ಯಾವಾಗ ಬೇಕು ಕೇಳಿ ಯಾರಿಗೆ ಬೇಕು ಕೇಳಿ ಮಂಡ್ಯದ ನೋಡಿದ್ದೀರಾ ನೀವು ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮಾಡಿದ್ರಲ್ಲ ರಾತ್ರಿ ಒಂದು ರಾತ್ರಿ ಮುಚ್ಚಿಬಿಟ್ರಲ್ಲ ನಾವು ಆ ಕೆಲಸ ಮಾಡಿದ್ವಾ ನಾವು ಪಾರದರ್ಶಕವಾಗಿ ತನಿಖೆಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನ ಒಳಗೆ ಕರ್ಕೊಬಂದು ಅವರ ವಾಯ್ಸು ಮತ್ತೊಂದು ಎನ್ಕ್ವೈರಿ ಏನೇನು ಬೇಕು ಎಲ್ಲ ಮಾಡ್ತಾ ಇದೀವಿ ನಾವು ನಮ್ಗಿದ್ಯಾ ಈ ದೇಶದ ಬದ್ಧತೆ ಬಿ ಜೆ ಪಿಯವ್ರಿಗಿದ್ಯಾ ಅವರು ದೇಶದ ಮತ್ತೆ ಯಾಕೆ ಕೇಸ್ ಯಾಕೆ ರಿಜಿಸ್ಟರ್ ಮಾಡಲಿಲ್ಲ ಅವರು ಯಾಕೆ ಅರೆಸ್ಟ್ ಮಾಡಲಿಲ್ಲ ಅದಕ್ಕೆ ಯಾವ ಎಫ್ ಎಸ್ ಎಲ್ ಬೇಡ ನೇರವಾಗಿ ಇದಾರೆ ಎಫ್ ಎಸ್ ಎಲ್ ಬಂದು ಹುಡುಕ್ತಾ ಇದ್ದೀವಿ ನಾವು ಯಾರು ಹೇಳಿದ್ರು ನಿಜ ನಾ ಸುಳ್ಳ ಅಂತ ನಾವು ಹುಡುಕ್ತಾ ಇದ್ದೀವಿ ಅದನ್ನು ನೇರವಾಗಿ ಅವ್ನು ಬಾಯ ಮುಚ್ಚವನಲ್ಲ ಹಿಂಗೆ ಹಾಂ ನಾವು ಸುಮ್ಮನೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದು ಅಷ್ಟೇ ಹಾಂ ಕೆಸಿ ಶಾಲಾಕೆ ಘೋಷಣೆ ಮಾಡ್ತೇವೆ ಕೊನೆಗೆ ಅವ್ರು ಡೋಂಗಿ ಆಟ ನೋಡಿಬಿಟ್ಟು ಕೊನೆಗೆ ನಮ್ಮ ಲೋಕಲ್ ಎಮ್ ಎಲ್ ಎ ಅವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದು ಈಗ ಇನ್ವೆಸ್ಟಿಗೇಷನ್ ಮರ್ಡ್ರ್ ಮರ್ಡ್ರೆ ಅಲ್ವಾ ಕಳ್ತನ ಕಳ್ತಾನೆ ಅಲ್ವ ನುಡಿಮುತ್ತು ನುಡಿಮುತ್ತೆ ಅಲ್ವಾ ದೇಶದ್ರೋಹ ದೇಶದ್ರೋಹನೇ ಅಲ್ವಾ ಮತ್ತೆ ಇಪ್ಪತ್ತ ಏಳನೇ ತಾರೀಕು ಏಳನೇ ತಾರೀಕು ನಾಳೆ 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 ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಮ್ಮ ಎ ಸಿ ಸಿ ಅಧ್ಯಕ್ಷರು ತಗೊಳ್ತಾರೆ ಅದಾದ ಮೇಲೆ ತೀರ್ಮಾನ ಮಾಡ್ತೀವಿ ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಬಂದ್ರೆ ಶಿವರಾಮ್ ಹಬ್ಬಿಗೆ ಸ್ವಾಗತ ಮಾಡ್ತೀನಿ ನಿನಗೂ ಸ್ವಾಗತ ಮಾಡ್ತೀವಿ ಸರ್ ಎಸ್ ಟಿ ಸೋಂಶೇಖರು ಬಿ ಆರ್ ಪಾಟೇಲು ಯಾವ ಶಕ್ಷೆ ನೋಡಪ್ಪ ಅದೊಂದೇ ಜೈ ಸುಮ್ಮನೆ ಯಾಕೆ ಬರೀ ಇಬ್ರು ಮೂರು ಹೆಸರು ಯಾಕೆ ಹೇಳ್ತಾ ಇದ್ದೀರಿ ಇನ್ನು ಬಹಳ ಜನ ಇದಾರೆ ಸರ್ ಎಷ್ಟು ಜನ ಇದ್ದಾರೆ ಸರ್ ಅದೇ ಎಷ್ಟು ಜನ ಇದ್ದಾರೆ ಸರ್ ಈಗ ಯಾಕೆ ಮಾತು ನಮ್ಮ ಕಾರ್ಯಕರ್ತರಿಗೆಲ್ಲ ಹೇಳಿದ್ದೀನಿ ಲೋಕಲ್ ಅಲ್ಲಿ ಯಾರು ಎಲ್ಲ ಸೇರಿಸ್ಕೊಳ್ಳಿ ಅಂತ ಯಾರು ನಮ್ಮ ಪಕ್ಷದ ಅಭಿಮಾನ ಇದೆ ಅವರೆಲ್ಲ ಸೇರಿಸ್ಕೊಳ್ಳಿ ಅಂತ ಹೇಳಿದೀನಿ ಮಾದಾಯಿ ವಿಚಾರದಲ್ಲಿ ನೀವೇನಿದ್ರು ಪ್ರಹ್ಲಾದ್ ಜೋಶಿ ಅವ್ನು ಕೇಳಬೇಕು ಈಗ ಜಗದೀಶ್ ಶೆಟ್ಟರ್ ನಮ್ಮ ಹತ್ರ ಬಂದು ಅವರು ವಾಪಸ್ ಹೋಗಿದ್ದಾರೆ ಅವನು ಕೇಳಬೇಕು ಇದೇ ಹುಬ್ಳಿಯಲ್ಲಿ ಸೆಲೆಬ್ರೇಷನ್ ಆಯ್ತಲ್ಲ ಏನಾಯಿತು ಸೆಲೆಬ್ರೇಷನ್ನು ಯಾಕಾಯಿತು ಯಾಕೆ ಪರ್ಮಿಷನ್ ಇನ್ನು ಫಾರೆಸ್ಟು ಮತ್ತೊಂದೆಲ್ಲ ಕ್ಲಿಯರೆನ್ಸ್ ಕೊಟ್ಟಿಲ್ಲ ನಾನಂತೂ ಟೆಂಡ್ರ್ ಕರೆದು ಬಿಟ್ಟಿದ್ದೀನಿ ನಾನು ಮಂತ್ರಿ ಆದಮೇಲೆ ಟೆಂಡ್ರ್ ಕರೆದು ಬಿಟ್ಟಿದ್ದೀನಿ ಕಂಡೀಷನ್ ಅದೊಂದು ಆದ ತಕ್ಷಣ ಕೆಲಸ ಶುರು ಮಾಡಿ ಅಂತ ಕೊಡಿಸ್ಬಿಟ್ರೆ ಅವ್ರಿಗೂ ಗೌರವ ಅಧಿಕಾರ ಯಾವತ್ತೂ ಶಾಶ್ವತ ಇರುವುದಿಲ್ಲ ಬಡವ ಬಡನಾಗಿರುವುದಿಲ್ಲ ಅಧಿಕಾರವೂ ಆಗಿರುವುದಿಲ್ಲ ಸೊ ಅವ್ರಿಗೆ ಒಂದು ದೊಡ್ಡ ಸ್ಥಾನ ಇದೆ ಯಾರಿಗೆ ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಗೆ ಒಂದು ಅರ್ಧ ಗಂಟೆ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಂತ್ರಿಗಳು ಕರೆದು ಪರ್ಮಿಷನ್ ಕೊಟ್ಟರೆ ಕೆಲಸ ಶುರು ಮಾಡಬೇಕು ನೀವೇನು ಸೆಲೆಬ್ರೇಷನ್ ಮಾಡಿದ್ರಿ ನೀವು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇರೋಲ್ಲ ನೀವು ಬರೀ ನನಗೆ ಏನೇನೋ ಕೇಳ್ತಾ ಇದ್ದೀರಲ್ಲ ಉಲ್ಟಾ ಪಟ್ಟ